Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ಫೀವರ್ ಇದೆ. ಇವತ್ತು ಬಂದುಬಿಟ್ಟು ನಿನ್ನೆ ಏನು ಹೋದು ಮಂಗಳವಾರದ ವಿಡಿಯೋ ಆಗಿತ್ತು, ಇದು ಬಂದುಬಿಟ್ಟು ಬುಧವಾರದ ವಿಡಿಯೋ ನೋಡ್ತಾ ಇರ್ಬೋದು. ಹೋಳಿಗೆ ಅಮ್ಮ ಅಂತೂ ಗಡಿಬಿಡಿಯಲ್ಲಿ ಯಾರಿಗೂ ಹುಷಾರಿಲ್ದೇ ನಿನ್ನೆ ಆಚರಿಸಿದ್ದಾಯಿತು. ಇದು ಬಂದು ಒಂದು 8 ದಿನ ಆದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಇವಾಗ ಬಂದು ನಾನು ಬಂದು ಇವತ್ತು ಹುರುಳಿ ಸಾರು ಅಂತ ಹೇಳಿ ಕರಿತೀವಿ ನಮ್ಮ ಕಡೆ, ಆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಹುರುಳಿಕಾಳನ್ನ, ಒಣ ಹುರುಳಿಕಾಳನ್ನೇ ಬೇಯಿಸ್ಕೊಂಡ್ಬಿಟ್ಟು ಸಾಂಬಾರು ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೆಗಡಿ ಈ ಥರ ಆದಾಗ. ಇವಾಗ ಬಂದುಬಿಟ್ಟು ವಿನೂನು ಕೂಡ ಊರಿಗೆ ಕಳಿಸ್ಬೇಕು, ಮಧುರನೂ ಕೂಡ ಕಳಿಸ್ಬೇಕು ಹಾಸ್ಟೆಲ್ಗೆ. ವೇದು ಪಾಪುಗೆ ಫುಲ್ ಹುಷಾರಿಲ್ಲ, ವಿನುಗೂ ಮತ್ತು ವೇದು ಪಾಪುಗೆ ಇಬ್ರಿಗೂ ಕೂಡ ಹುಷಾರಿಲ್ಲ. ಅವರಿಬ್ಬರನ್ನ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ವಿನುನ ಅಮ್ಮನ ಕಡೆ ಬಿಟ್ಟು ಬರೋಣ ಅಂತ ಇವಾಗ ಬಂದು ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡಿದ್ದಾಯಿತು. ವಿನುನ ಬಿಟ್ಟೆ. ತುಂಬ ದಿನ ಆದಮೇಲೆ ಅಮ್ಮನ ನೋಡಿದ್ನಲ್ಲ, ಒಂಥರ ಏನೋ ಒಂಥರ ಅನ್ನಿಸ್ತು. ಹಂಗಾಗಿ ಅವ್ರನ್ನ ನೋಡ್ಕೊಂಡು ಬಂದು ನೋಡ್ತಾ ಇರ್ಬೋದು ಮಂಗಗಳು ಎಲ್ಲಿ ಹೆಂಗೆ ಓಡೋಗ್ತಾ ಇದ್ದಾವೆ. ವೇದು ಪಾಪುಗೆ ನೋಡಿಸ್ಕೊಂತ ಇಲ್ಲಿ ಕೂತಿದ್ದೀನಿ, ಯಾಕಂದರೆ ಸ್ವಲ್ಪ ಯಾಕೋ ನನಗೂ ಕೂಡ ಸುಸ್ತಾದಂಗೆ ಆಯಿತು ಅಂತ ಹೇಳ್ಬಿಟ್ಟು ಒಂದು ಕಟ್ಟೆ ಮೇಲೆ ಕೂತಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲೇನು ಯಾವ ವೆಹಿಕಲ್ಲು ಓಡಾಡಲ್ಲ. ಅಮ್ಮ ಸ್ಕೂಲ್ ಬಿಟ್ಟು ಸ್ವಲ್ಪ ಮುಂದಕ್ಕೆ. ಮತ್ತು ಅಷ್ಟರಲ್ಲಿ ಅಮ್ಮ ಕೂಗಿ ಮಾತಾಡ್ಸಿದ್ರು, ತಡಿಯಮ್ಮ ನಾನು ಬರ್ತೀನಿ, ವೇದು ಪಾಪುಗೆ ಏನಾದರೂ ಕೊಡಿಸ್ತೀನಿ ಅಂತ ಬಂದರು. ಅವನಿಗೆ ಚೆನ್ನಾಗಿಲ್ವಲ್ಲ, ಹಾಗಾಗಿ ಏನೂ ಬೇಡ ಅಮ್ಮ ಅಂತ ಹೇಳಿದೆ. ಇಡ್ಲಿ ಸಾಂಬಾರು ಏನಾದರೂ ತಗೊಂಡೋಗು ಅಂತಂದರು. ಆಯಿತು ಸರಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಇಡ್ಲಿ ಸಾಂಬಾರು ಪಾರ್ಸೆಲ್ ಕೊಡಿಸ್ಕೊಂಡ್ಬಿಟ್ಟು ಬಸ್ಸಲ್ಲಿ ಬಂದು ಕೂತಿದ್ದೀನಿ. ಇವಾಗ ಬಂದು ಹೊರಟಿದ್ದಾಯಿತು ಊರಿನ ಕಡೆ. ವಿನೂನು ಬಿಟ್ಟು ತುಂಬ ಅಂದರೆ ತುಂಬ ಕೆಮ್ಮು, ಇಬ್ಬರಿಗೂ ಕೂಡ ಕೆಮ್ಮು ನೆಗಡಿ. ವಿನುಗಷ್ಟೇ ಕೆಮ್ಮು ನೆಗಡಿ, ವೇದು ಪಾಪುಗೆ ಜ್ವರನೂ ಕೂಡ ಇತ್ತು. ಹಂಗಾಗಿ ತುಂಬ ಗಡಿಬಿಡಿ ಅಂದರೆ ಗಡಿಬಿಡಿ, ಮಕ್ಕಳನ್ನ ಸಮಾಧಾನವಾಗಿ ಕಳಿಸೋಕ್ಕೆ ಆಗಲಿಲ್ಲ ನನಗೆ. ಹೆಂಗೋ ಬರೋದು ಬರ್ತಾರೆ, ಈ ಥರ ಅವಸರ ಅವಸರವಾಗಿ ಹೋಗ್ಬಿಟ್ರೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅದಾದಮೇಲೆ ನೋಡ್ತಾ ಇರ್ಬೋದು ವೇದು ಪಾಪು ಮಲಗಿದ್ದಾನೆ. ದಯವಿಟ್ಟು 8 ದಿನ ಲೇಟಾಗಿ ವಿಡಿಯೋ ಹಾಕಿದ್ದಕ್ಕೆ ಕ್ಷಮೆ ಇರಲಿ ನಿಮ್ಮ ಕಡೆಯಿಂದ. ಇವಾಗ ಬಂದು ವೇದು ಪಾಪು ನಿದ್ರೆ ಜಾರ್ಬಿಟ್ಟ ಬಸ್ಸಲ್ಲಿ. ಹೂವುಗಳಂತೂ ಎಷ್ಟು ಚೆನ್ನಾಗಿದ್ವು, ನನಗೆ ನೋಡಿ ಒಂಥರ ಖುಷಿ ಆಯಿತು. ಇವೆಲ್ಲ ಪಾರ್ಸಲ್ ಹೋಗೋ ಹೂವುಗಳು ಅಂತ ಅನಿಸುತ್ತೆ, ಎಲ್ಲ ಮುಂದೆಗಡೆ ಇಟ್ಟಿದ್ದಾರೆ. ಬಸ್ ಬಂದುಬಿಟ್ಟು ಹತ್ತಿದ ತಕ್ಷಣ ಸೀಟ್ ಖಾಲಿ ಇತ್ತು, ಪಾಪ ಸೀಟಲ್ಲಿ ಕೂತ್ಕೊಂಡೆ. ನನಗೇನೆ ಮುಂಚೆ ಹತ್ತೋಕೆ ಬಿಟ್ಟರು. ನಾವು ಬಂದು ಬಸ್ ಸ್ಟ್ಯಾಂಡ್ಗೆ ಹೋಗಿರಲಿಲ್ಲ ಈ ಸರಿ, ಗೇಟಲ್ಲಿ ಹತ್ಕೊಂಡಿದ್ದು, RTO office gate ಅಂತ ಏನು ಹೇಳ್ತೀವಿ ಅಲ್ಲಿ ಹತ್ಕೊಂಡಿದ್ದು. ಇವಾಗ ಬಂದುಬಿಟ್ಟು ನಮ್ಮ ಊರಿಗೆ ರೀಚ್ ಆಗಿದ್ದಾಯಿತು. ವೇದು ಪಾಪುದು ಒಂದೇ ಹಿಂಸೆ, ನಾನು ಕಲ್ಲಳ್ಳಿಗೆ ಹೋಗ್ತೀನಿ, ನನ್ನ ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದೆ ಅಂತ. ಅಂದರೆ ಅಮ್ಮರ ಊರಿಗೆ ಹೋಗ್ತೀನಿ, ನೀನು ಯಾಕೆ ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದೆ ಅಂತ.
ಬಸ್ಸಲ್ಲೇ ಕೇಳ್ದ. ಇಲ್ಲ ಇವಾಗ ಅಜ್ಜಿ ಊರಿಗೇ ಹೋಗ್ತಾ ಇರೋದು ಅಂತ ಹೇಳಿದ್ದೀನಿ. ಮಲಗಿದ್ದಾನೆ, ಅಷ್ಟರಲ್ಲಿ ಬೇಗ ಕರ್ಕೊಂಡೋಗ್ಬಿಟ್ಟು ಜೋಲಿಲಿ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಒಂದೇ ಆಟ, ಎಲ್ಲಿಗಾದರೂ ಹೋಗಿ ಬರಲಿ ಮನೆಗೆ ಹೋಗೋದು ಬೇಡ, ಅಜ್ಜಿ ಊರಿಗೆ ಹೋಗೋಣ ಅಂತ ಕೇಳ್ತಾ ಇರ್ತಾನೆ. ಇವಾಗ ಫಸ್ಟ್ ಹೋಗ್ಬಿಟ್ಟು ಮೆತ್ತಗೆ ಹೋಗಿ ಜೋಲಿಗೆ ಹಾಕಬೇಕು. ಸ್ವಲ್ಪ ಎಚ್ಚರ ಆದರೂ ಕೂಡ 1 ಅವರ್ 2 ಅವರ್ ಆಗುತ್ತೆ ಅವ್ನು ಸಮಾಧಾನ ಮಾಡೋ ಅಷ್ಟರಲ್ಲಿ. ಇವಾಗ ಬಂದು ನೋಡ್ತಾ ಇರ್ಬೋದು, ನಮ್ಮ ಪಟ್ಲಿ ಮರಿನ ಅಷ್ಟು ದೂರದಲ್ಲಿ ಕಟ್ಟೋಗಿದ್ದೀವಿ. ಎಲ್ಲ ಈ ಕಡೆ ನನ್ನ ಕಡೆಯೇ ನೋಡ್ತಾ ಇದ್ದಾವೆ. ಸ್ವಲ್ಪ ಬಿಸಿಲು ಪರವಾಗಿಲ್ಲ ಇವತ್ತು, ತುಂಬ ಅಂದರೆ ತುಂಬ ಮಳೆ ನಮ್ಮ ಕಡೆ. ನಮ್ಮ ಪಟ್ಲಿ ಮರಿಗಳು ನೋಡಿದ ತಕ್ಷಣವೇ ಅರಸ್ತಾ ಇದ್ದಾವೆ. ಈ ಕಡೆ ಬರ್ತಾ ಇದೀವಲ್ಲ, ಹಂಗಾಗಿ ಒಂದಂತೂ ನಮ್ಮನ್ನೇ ನಿಂತ್ಕೊಂಡು ಸುಮ್ಮನೆ ಗುರಾಯಿಸ್ತಾ ಇದೆ. ಅದು ನಿಂತ್ಕೊಂಡ ತಕ್ಷಣ ಮಲಗಿರೋ ಅಂಥ ಪಟ್ಲಿ ಮರಿಗಳೆಲ್ಲ ಎದ್ದು ನಮ್ಮ ಕಡೆಯೇ ತಿರುಗಿ ನೋಡ್ತಾ ಇದ್ದಾವೆ. ವೇದು ಪಾಪು ಎಲ್ಲಿ ಎದ್ದೇಳ್ತಾನೋ ನಾವು ಅರಸೋ ಶಬ್ದಕ್ಕೆ ಅಂತ ಅನ್ನಿಸ್ತು. ಹೆಂಗೋ ಎದ್ದೇಳ್ತಾ ಇಲ್ಲ, ಹಂಗೆ ತೊಟ್ಕೊಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋದ ತಕ್ಷಣ ಜೋಲಿಯಲ್ಲಿ ಹಾಕ್ಬಿಡ್ಬೇಕು. ಅದಾದಮೇಲೆ ಎದ್ಮೇಲೆ Syrup ಎಲ್ಲ ಹಾಕಬೇಕು ವೇದು ಪಾಪುಗೆ. ನೋಡ್ತಾ ಇರ್ಬೋದು ಹೆಂಗೆ ನಿಂತ್ಕೊಂಡು ನೋಡ್ತಾ ಇದ್ದಾವೆ. ಇವಾಗ ನಾನು ಹೋಗ್ಬಿಟ್ಟು ಫಸ್ಟ್ ಬಂದುಬಿಟ್ಟು ಪಟ್ಲಿ ಮರಿಗೆ ನೀರು ಇಡಬೇಕು. ನೋಡ್ತಾ ಇರ್ಬೋದು, ಇದು ಎದ್ದು ನಿಂತ್ಕೊಂಡಿದೆ. ಇವು ನೋಡಂತೂ ಮತ್ತೆ ಮಲ್ಕೊಂಡವು ಚಿಕ್ಕವು. ಇವಾಗ ಬಂದ್ಬಿಟ್ಟು ವೇದು ಪಾಪುಗೆ ಈ Syrup ಕೊಟ್ಟಿದ್ದರು, ನೆಗಡಿ ಮತ್ತು ಕೆಮ್ಮಿಗೆ, ಜ್ವರಕ್ಕೆ ಆ್ಯಂಟಿಬಯೋಟಿಕ್ ಕೊಟ್ಟಿದ್ದರು. ಹಂಗಾಗಿ ಎದ್ದಾದ್ಮೇಲೆ ಸ್ವಲ್ಪ ಹೊತ್ತು ಅತ್ತ, ಅದಾದಮೇಲೆ ಇವಾಗ ಸ್ವಲ್ಪ ರಿಲೀಫ್ ಆಗಿಬಿಟ್ಟು ಟಾನಿಕ್ ಹಾಕ್ತಾಯಿದ್ದೀನಿ. ಕಳೆದೋಗಿದೆ ಕ್ಯಾಪು ಹುಡುಕ್ಕೊಡಪ್ಪ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಹುಡುಕ್ಕೊಡ್ತಾ ಇದ್ದಾನೆ. ಇವತ್ತು ಎಷ್ಟೊತ್ತಿದ್ರು ಸಂಜೆ ಊರಿಗೆ ಹೋಗ್ಬಿಡ್ಬೇಕು ಅಂತ ಹೇಳಿದ್ದಾನೆ. ಹ್ಞೂ ಸರಿ ಹೋಗೋಣ ಅಜ್ಜಿ ಊರಿಗೆ ಅಂತ ಹೇಳ್ಬಿಟ್ಟು ಏನೋ ಮಾಡಿ ನಂಬಿಸಿದ್ದೀನಿ. ನಮ್ಮ ವೇದು ಪಾಪುದು ಎಲ್ಲಿಗಾದರೂ ಹೋಗಿ ಬರಲಿ, ಒಂದೇ ಆಟ, ಅಜ್ಜಿ ಊರಿಗೆ ಹೋಗಬೇಕು ಅಂತ. ಇವಾಗ ಹಾಸ್ಪಿಟ್ಲಿಂದನೂ ನಾವು ಅಲ್ಲಿಗೆ ಊರಿಗೆ ಹೋಗಬೇಕಾಗಿತ್ತಂತೆ. ಫುಲ್ ಅಂದರೆ ಫುಲ್ಲು ನೆಗಡಿ ಆಗಿಬಿಟ್ಟಿದೆ ವೇದು ಪಾಪುಗೆ. ಇದಾದಮೇಲೆ ಮಧುರ ಮತ್ತು ವಿನು ಇಲ್ದಿದ್ದಕ್ಕೆ ಮನೆಯೆಲ್ಲ ಫುಲ್ ಬಿಕೋ ಅನ್ನಿಸ್ತಾ ಇದೆ. ಒಂಥರ ಬೇಜಾರು. ಯಾರಾದರೂ ಒಬ್ಬರು ಮನೆಯಲ್ಲಿ ಎಲ್ಲರೂ ಇರೋವಂಥದ್ರಲ್ಲಿ ಒಬ್ಬರು ಕಮ್ಮಿ ಆದ್ರೂ ತುಂಬ ನೋವು ಬೇಜಾರಾಗುತ್ತೆ. ವೇದು ಪಾಪು ಏನು ಹಠ ಮಾಡಲ್ಲ ಟಾನಿಕ್ ಕುಡಿಯೋದಕ್ಕೆ, ಸುಮ್ಮನೆ ಕುಡಿದು ಬಿಡ್ತಾನೆ. ಅದಾದಮೇಲೆ ಇನ್ನೂ ಎರಡಿದೆ, ಇವಾಗ ಇನ್ನೊಂದು ಹಾಕ್ಬಿಟ್ಟು ಇನ್ನೊಂದು ಲೇಟಾಗಿ ಹಾಕ್ತೀನಿ, ಯಾಕಂದರೆ ಎಲ್ಲನೂ ಒಂದೇ ಸರಿ ಆಗಿಬಿಡ್ತಾವಲ್ಲ, ಹಂಗಾಗಿ ಎರಡೂ ಇವಾಗ ಕೆಮ್ಮಿಂದು ಮತ್ತು ಜ್ವರದ್ದು ಹಾಕ್ತೀನಿ. ಅದಾದಮೇಲೆ ಲಾಸ್ಟಿಗೆ ನೆಗಡಿದು ಒಂದು 10 ನಿಮಿಷ ಬಿಟ್ಟು ಆದಮೇಲೆ ಹಾಕೋಣ ಅಂತ ಇದ್ದೀನಿ. ಇವಾಗ ಬಂದುಬಿಟ್ಟು Syrup ಎಲ್ಲ ಕುಡ್ದ ವೇದು ಪಾಪು. ಮತ್ತು ಫಸ್ಟು Syrup ಕುಡಿಯೋಕ್ಕೂ ಮುಂಚೆ ಅಮ್ಮ ಏನು ಕೊಟ್ಟು ಕಳಿಸಿದ್ರು, ಇಡ್ಲಿ ಮತ್ತು ಸಾಂಬಾರು, ಅದನ್ನು ತಿಂದುಬಿಟ್ಟು ಆಮೇಲೆ ಕುಡ್ದ. ಅದಾದಮೇಲೆ ಇವಾಗ ಬಂದು ಒಂದು 10 ನಿಮಿಷ ಆದಮೇಲೆ ಮತ್ತೇನೋ ಹಾಕ್ತಾಯಿದ್ದೀನಿ ಟಾನಿಕ್ಕು. ವೇದು ಪಾಪು ಟಾನಿಕ್ ಕುಡಿಯೋಕ್ಕಂತೂ ರೋಸಿಕೆ ಪಡಲ್ಲ.
ಅವನಿಗೇನೋ ಗೊತ್ತಿಲ್ಲ, ಮೊದಲಿದ್ದನೂ ಅಷ್ಟೇ ಬೇಡ ಅಂತ ಏನು ಹೇಳಲ್ಲ, ತುಂಬ ಚೆನ್ನಾಗಿ ಟಾನಿಕ್ ಕುಡಿತಾನೆ. ಎಲ್ಲ ಮಕ್ಕಳು ಟಾನಿಕ್ ಬೇಡ ಅಂತ ಹತ್ತರೆ ನಮ್ಮ ವೇದು ಪಾಪು ಬೇಕು ಅಂತಲೇ ಅಳ್ತಾ ಇದ್ದ. ವಿನುಗೆ ಮತ್ತು ಮಧುರಾಗೆ ಫಸ್ಟ್ ಅವ್ರಿಗೆ ಅಲ್ವಾ ಹುಷಾರಿಲ್ಲದೆ ಆಗಿದ್ದು, ಅವ್ರಿಗೆ ಹಾಕ್ಬೇಕಾದ್ರೆ ಇವನಿಗೂ ಸ್ವಲ್ಪ ಹಾಕಬೇಕಾಗಿತ್ತು, ಇಲ್ಲಾಂದರೆ ಹತ್ಬಿಡ್ತಾ ಇದ್ದ. ಇವತ್ತು ಬಂದ್ಬಿಟ್ಟು ಅವನೇ ಇವಾಗ ಒಂದು 3 ಟಾನಿಕ್ ಕುಡ್ದಿದ್ದಾನೆ. ಹಾಸ್ಪಿಟ್ಲಿಗೆ ಕೆಲಸದಲ್ಲಿ ಮತ್ತು ನಾನು ಪೀರಿಯಡ್ ಪ್ರಾಬ್ಲಮ್ ಏನಿತ್ತು ಆದರೂ ಟೆನ್ಷನಲ್ಲಿ ನೋಡ್ತಾ ಇರ್ಬೋದು. ಈ ಥರ ಎಲ್ಲ ಬೌಲಿಗೆ ಹಾಕಿಟ್ಟಿಟ್ಟಿದ್ದೆ. ಇವ್ರನ್ನೆಲ್ಲ ಅದರದ್ದೇ ಆದ ಜಾಗಕ್ಕೆಲ್ಲ ತೆಗೆದಿಡಬೇಕು. ಇವತ್ತು ಬಂದುಬಿಟ್ಟು ಸ್ವಲ್ಪ ಹೂವು ಎಲ್ಲ ಮುಡಿಸ್ಬಿಟ್ಟು ಪೂಜೆ ಮಾಡೋಣ ಅಂತ ಹೂವು ಕಿತ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅಮ್ಮನವ್ರಿಗೆ ಕಳಶ ಕೂರಿಸಿರೋ ಅಂಥದ್ದು. ಇವಾಗ ಇದನ್ನೆಲ್ಲನೂ ತೆಗೆದು ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತಿಗೆ ಇನ್ನೇನು 5 ದಿನ ಆಗಿದೆ. ಹಂಗಾಗಿ ಇದು ಬಂದುಬಿಟ್ಟು ಶುಕ್ರವಾರದ ವ್ಲಾಗು. ಬೆಳಿಗ್ಗೆನೇ ಇದನ್ನೆಲ್ಲ ತೆಗಿತಾ ಇದ್ದೀನಿ. ಅದಾದಮೇಲೆ ವೇದು ಪಾಪುಗೆ ಇನ್ನೂ ಜ್ವರ ಬಿಟ್ಟೇ ಇಲ್ಲ, ಫುಲ್ಲು ಜಾಸ್ತಿನೇ ಆಗಿದೆ. ಹಂಗಾಗಿ ಇವತ್ತು ಕೂಡ ಹಾಸ್ಪಿಟ್ಲಿಗೆ ಹೋಗಬೇಕು. ಫಸ್ಟ್ ಇದು ತೆಗೆದುಬಿಡೋಣ, ಭಾಳ ದಿನ ಆಯಿತು ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಇದು ಇವಾಗ ಏನು ಗೋಮತಿ ಚಕ್ರ ಕಾವಡಿ ಅವೆಲ್ಲ ಏನಿದ್ದಾವೆ ಎಲ್ಲ ಒಂದು ಬಿಳಿ ಬಟ್ಟೆಲಿ ಹಾಕ್ಬಿಟ್ಟು ಕಟ್ಟಿಟ್ಕೋಬೇಕು. ಇಲ್ಲ ಅಂತಂದರೆ ಕ್ಯಾಶ್ ಬಾಕ್ಸಲ್ಲಾದರೂ ಇಡ್ಬೋದು. ನಾನು 2 ಸೆಟ್ ಮಾಡಿಬಿಟ್ಟು ಇಟ್ಟಿರ್ತೀನಿ. ಇವಾಗ ಬಂದು ನೋಡ್ತಾ ಇರ್ಬೋದು, ಈ ಥರ ಪೂಜೆ ಮಾಡಿದ್ದೀನಿ. 4 ಹಣ್ಣು ಇಟ್ಬಿಟ್ಟು, ಯಾಕಂದರೆ ಮೊನ್ನೆ ಮಂಗಳವಾರನೂ ಮನೆಯಲ್ಲಿ ಅದು ನಾನು ಮಾಡ್ದಂಗೆ ಅಂತ ಅನಿಸಲ್ಲ ನನಗೆ. ಹಂಗಾಗಿ ಇವಾಗ ಬಂದುಬಿಟ್ಟು ಟೀ ಎಲ್ಲ ಮಾಡಿಕೊಂಡು ಕುಡ್ದಿದ್ದಾಯಿತು. ಸ್ವಲ್ಪ ಬಿಸಿನೀರೇ ಕುಡಿತಾ ಇದ್ದೀವಿ ಎಲ್ಲರೂ, ಅವರಪ್ಪಾಜಿ ನಾನು ಎಲ್ಲನೂ. ಇವಾಗ ಬಂದು ಸ್ವಲ್ಪ ಎಣ್ಣೆ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಡೈಲಿ ಏನು ಬಳಸ್ತೀವಿ ಟಿಫನ್ ಬಾಕ್ಸು, ಅದಕ್ಕೆ ಹಾಕಿ ಇಟ್ಕೊತೀನಿ. ಯಾವುದೇ ಪ್ಲಾಸ್ಟಿಕ್ ಬಾಕ್ಸಿಗೆ ಆಗಿರ್ಬೋದು ಆ ಥರ ಎಲ್ಲ ಏನೂ ಹಾಕಲ್ಲ. ನೋಡ್ತಾ ಇರ್ಬೋದು. ಇವಾಗ ಬಂದುಬಿಟ್ಟು ಉಪ್ಪಿಟ್ಟಿಗೆ ಎಲ್ಲ ಹೆಚ್ಚಿ ರೆಡಿ ಮಾಡಿದ್ದೀನಿ. ಬೀನ್ಸು ಮತ್ತು ಕ್ಯಾರೆಟು, ಒಂದು ಆಲೂಗಡ್ಡೆ, ಈರುಳ್ಳಿ ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಹಾಸ್ಪಿಟ್ಲಿಗೆ ಹೋಗಬೇಕು. ಫುಲ್ ಅಂದರೆ ಫುಲ್ಲು ಜ್ವರ ಬಂದಿದೆ, ನೈಟೆಲ್ಲ ಫುಲ್ ಜ್ವರ. ಯಾವುದೇ ಮೆಡಿಷನಿಗೂ ಆ ಜ್ವರ ಅನ್ನೋದು ಕಂಟ್ರೋಲ್ ಆಗಲಿಲ್ಲ. ಹಾಗಾಗಿ ಮನೆಯಲ್ಲೇ ಅದೆಲ್ಲ ಬಿಟ್ಟುಬಿಟ್ಟು ಡೋಲೋ 250 ಅಂತ ಇತ್ತು, ಅದನ್ನು ಹಾಕಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ತುಟಿ ಎಲ್ಲ ಫುಲ್ಲು ಒಣಗಿಬಿಟ್ಟಿದ್ದಾವೆ ಇದು ಪಾಪುಗೆ. ಎಷ್ಟೊತ್ತಿಗೆ ನಾನು ಫಸ್ಟು ಊಟ ಬೇಡ ಏನು ಬೇಡ ಹಾಸ್ಪಿಟ್ಲಿಗೆ ಹೋಗ್ಬಿಡೋಣ ಅಂತ ಅನ್ನಿಸ್ತಾ ಇದೆ.
ವೇದು ಪಾಪು ಅಂದರೆ ಏನು ಊಟನೂ ಮಾಡ್ತಾಯಿಲ್ಲ, ಈ ಕಡೆ ಹಾಲು ಏನೂ ಕುಡಿತಾ ಇಲ್ಲ, ಅದೊಂದು ಕಡೆ ಬೇಜಾರು. ಮತ್ತು ವಿನು ಮಧುರ ಸಮಾಧಾನದಿಂದ ಹೋಗಲಿಲ್ಲ, ಪಾಪ ಅವಸರ ಅವಸರ ವೇದು ಪಾಪು ಹುಷಾರಿಲ್ಲ ಅಂತಂದು ಪಾಪ ಅವರೂ ನನಗೆ ಚೆನ್ನಾಗಿ ಮಾತಾಡಿಸಿ ಕಳ್ಸೋಕ್ಕಾಗಲಿಲ್ಲ, ಅದೊಂದು ಬೇಜಾರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಮಾಡ್ತೀನಿ. Thank you for watching. Thank you to all. Bye bye.